ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಪ್ರತಿ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳಲ್ಲಿ ಅತಿ ಹೆಚ್ಚು ಸಮಸ್ಯೆಗಳಾದ ಸೈಬರ್ ಅಪರಾಧಗಳು, ಬಾಲ್ಯ ವಿವಾಹ, ರಸ್ತೆ ಅಪಘಾತ ಪ್ರಕರಣಗಳು, ಮಾದಕ ವಸ್ತುಗಳ ಮಾರಾಟ ಇಂತಹ ಸಮಸ್ಯೆಗಳ ವಿರುದ್ಧ ಅರಿವು ಮೂಡಿಸಲು ಪೊಲೀಸ್ ಇಲಾಖೆ ಒಂದು ದಿಟ್ಟ ಹೆಜ್ಜೆ ನಿಟ್ಟಿದೆ. ಇದರ ಭಾಗವಾಗಿ ಚಿತ್ರದುರ್ಗ ಜಿಲ್ಲಾ ಪೊಲೀಸ್ ವತಿಯಿಂದ ಇಂದು ಮೊಳಕಾಲ್ಮೂರು ತಾಲೂಕಿನಲ್ಲಿ ನಮ್ಮ ನಡೆ ಜಾಗೃತಿಯ ಕಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಗೆ ಸೈಬರ್ ಕ್ರೈಮ್, ಮಾದಕ ವಸ್ತು, ಸಂಚಾರ ಸುರಕ್ಷತೆ, ಬಾಲ್ಯ ವಿವಾಹ, ಮಹಿಳೆ ಮತ್ತು ಮಕ್ಕಳ ದೌರ್ಜನ್ಯ ತಡೆ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಇದರ ಜೊತೆ ಚಿತ್ರದುರ್ಗ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ಆಯುಧ, ಮದ್ದುಗುಂಡು ಹಾಗೂ ವಿಧ್ವಂಸಕ ತಪಾಸಣಾ ಉಪಕರಣಗಳು ಮತ್ತು ಪೊಲೀಸ್ ಶ್ವಾನಗಳ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮೊಳಕಾಲ್ಮೂರು ಪೊಲೀಸ್ ವೃತ್ತ ನಿರೀಕ್ಷಕರಾದ ವಸಂತ್ ವಿ ಅಸೋದೆ ವಹಿಸಿಕೊಂಡಿದ್ದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮೊಳಕಾಲ್ಮೂರು ಜೆಎಂಎಫ್ಸಿ ನ್ಯಾಯಾಧೀಶರಾದ ಶ್ರೀಮತಿ ಪ್ರಿಯಾಂಕಾರವರು ನೆರವೇರಿಸಿದರು. ನಂತರ ಮಾತನಾಡಿದ ವಸಂತ್ ವಿ ಅಸೋದೆರವರು, ಈ ಕಾರ್ಯಕ್ರಮವು ನಮ್ಮ ಎಸ್ಪಿ ರಂಜಿತ್ ಕುಮಾರ್ ಬಂಡಾರು ಅವರ ಕನಸು. ಮೊಳಕಾಲ್ಮೂರು ತಾಲೂಕಿನಲ್ಲಿ ಮೂರು ದಿನಗಳ ಕಾಲ ಈ ಕಾರ್ಯಕ್ರಮ ನಡೆಯಲಿದ್ದು, ಸಾರ್ವಜನಿಕರು, ಯುವಕರು ಇದರ ಉಪಯೋಗ ಪಡೆದುಕೊಳ್ಳಬೇಕು ಎಂದರು. ವರದಿಗಾರರು ರುದ್ರೇಶ್, A to Z ಟಿವಿ, ಮೊಳಕಾಲ್ಮೂರು.
ಈ ಕಾರ್ಯಕ್ರಮವು ನಮ್ಮ ನೆಚ್ಚಿನ ಎಸ್ ಪಿ ಸಾಹೇಬರಾದಂಥ, ಚಿತ್ರದುರ್ಗ ಎಸ್ ಪಿ ಸಾಹೇಬರಾದಂಥ ಶ್ರೀ ರಂಜಿತ್ ಕುಮಾರ್ ಬಂಡಾರು ಸಾಹೇಬರ ಒಂದು ಕನಸಿನ ಕೂಸು ಎಂದರೆ ತಪ್ಪಾಗಲಾರದು. ಯಾಕಂದರೆ ಜಾಗೃತಿ ಅತ್ಯವಶ್ಯಕವಾಗಿದೆ. ಇತ್ತೀಚಿನ ದಿನದಲ್ಲಿ ಸೈಬರ್ ಕ್ರೈಮ್, ಬಾಲ್ಯ ವಿವಾಹ, ಇತರೆ ಅಪರಾಧಗಳನ್ನು ನಾವು ನೋಡಿದಲ್ಲಿ ಈ ಜಾಗೃತಿ ಅತ್ಯಮೂಲ್ಯವಾಗಿದೆ. ಈ ಒಂದು ಜಾಗೃತಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ ಮಾನ್ಯ ಮೊಳಕಾಲ್ಮೂರು ನ್ಯಾಯಾಧೀಶರಾದಂಥ ಶ್ರೀಮತಿ ಪ್ರಿಯಾಂಕಾ ಮೇಡಮ್ ಅವರಿಗೆ ವಂದಿಸುತ್ತಾ, ಇದೊಂದು ಒಳ್ಳೆಯ ಕಾರ್ಯಕ್ರಮ. ಇದು ಮೊಳಕಾಲ್ಮೂರು ತಾಲೂಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಮೂರು ದಿವಸ ಪ್ರದರ್ಶನ ನಡೆಯುತ್ತೆ. ಇದರಲ್ಲಿ ಪೂರ್ಣ ಎಕ್ಸ್ಪ್ಲನೇಷನ್ ಕೂಡ ಇರುತ್ತೆ. ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು, ಅಧಿಕಾರಿ ವರ್ಗದವರು ಬಹಳ ಶ್ರಮಪಟ್ಟು ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ. ಎಲ್ಲ ಏನು ಅಪರಾಧಗಳು ಇತ್ತೀಚಿನ ದಿನದಲ್ಲಿ ಆಗ್ತಕ್ಕಂಥ ಅಪರಾಧಗಳ ಬಗ್ಗೆ ನಾವು ಯಾವ ಯಾವ ರೀತಿ ಜಾಗೃತರಾಗಬೇಕು ಮತ್ತು ಇದರಿಂದ ನಾವು ಪಾರಾಗಬೇಕು, ಯಾವ ರೀತಿ ಪಾರಾಗಬೇಕು ಮತ್ತು ಅದರ ಕಾನೂನಿನ ಅಡಿಯಲ್ಲಿ ನಾವು ಯಾವ ರೀತಿ ಮುಂದುವರಿಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಕೊಡ್ತಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಮೊಳಕಾಲ್ಮೂರು ಪಟ್ಟಣದ ಸಾರ್ವಜನಿಕರು, ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಎಲ್ಲ ಸಾರ್ವಜನಿಕರು ಇದಕ್ಕೆ ಪ್ರತಿದಿನ ಬಂದು ಇದನ್ನು ವೀಕ್ಷಣೆ ಮಾಡಬೇಕಂತ ಕೇಳ್ಕೊತಾ.
ಹಾಗೂ ಮಕ್ಕಳಿಗೆ, ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಸಂಚಾರ ಸುರಕ್ಷಾ, ಬಾಲ್ಯ ವಿವಾಹ, ಮಹಿಳಾ ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯ ತಡೆ ಬಗ್ಗೆ ಇಷ್ಟು ಸಬ್ಜೆಕ್ಟ್ಸ್ನ ಇಲ್ಲಿ ಕವರ್ ಮಾಡಬೇಕು ಅಂತ ಈ ಮೂರು ದಿನಗಳ ಕಾಲ ಇವರು ಈ ಒಂದು ಫಂಕ್ಷನ್ ಆರ್ಗನೈಸ್ ಮಾಡ್ಕೊಂಡಿದ್ದಾರೆ. ಇದು ಎಲ್ಲ ಸ್ಕೂಲ್ ಮಕ್ಕಳನ್ನ ಕರ್ಕೊಂಬಂದು ಕಳಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ ಬಿ ಒ ಅವರು. ಸೊ ಇವತ್ತು ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಇವತ್ತೇನು ನೀವೆಲ್ಲ ಎಷ್ಟು ಎಷ್ಟು ಮಕ್ಕಳು ಇವತ್ತು ಮೊಬೈಲ್ ಮುಟ್ಲಾರ್ದೆ ಮನೇಲಿ ಇರ್ತಾರೆ ಇರ್ತಾ ಇದ್ದೀರಾ ಹೇಳಿ? ಯಾರು ಇವತ್ತು ಒಂದು ದಿನ ನಾನು ಹತ್ತು ನಿಮಿಷನೂ ಫೋನ್ ಮುಟ್ಟಿಲ್ಲ ಅಂತ ಹೇಳೋರು ಯಾರಾದ್ರೂ ಇದ್ದೀರಾ? ಕೈ ಎತ್ತುತ್ತಾ ಇದ್ದಾರಾ? ಅಷ್ಟೊಂದು ತಲೆಯಲ್ಲಿ ಉಳಿಯಲ್ಲ ಯಾವ ಜ್ಞಾನನೂ. ಕೇಳೋದ್ರ ಜೊತೆಗೆ ನಿಮ್ಗೇನಿಲ್ಲಿ ಪಿಕ್ಚರ್ಸ್ ಹಾಕಿದಾರಲ್ಲ, ಅದನ್ನು ನೋಡಿ ಆಮೇಲೆ ಅವರು ತುಂಬ ಸ್ಟ್ರೆಸ್ ತಗೊಂಡು, ಸ್ಟ್ರೈನ್ ತಗೊಂಡು ಈ ಥರದೊಂದು ಕಾರ್ಯಕ್ರಮ ಇಡೀ ನಮ್ಮ karnataka ದಲ್ಲೇ ಮೊಟ್ಟ ಮೊದಲ ಬಾರಿಗೆ ಅಂತ ಹೇಳಿದ್ರು. ಆ ಎಸ್ ಪಿ ಅವರು ಮೋಸ್ಟ್ಲಿ ಮಕ್ಕಳ ಬಗ್ಗೆ ಜಾಸ್ತಿ ಕಾಳಜಿ ತಗೊಂಡೇ ಈ ಒಂದು ಪ್ರೋಗ್ರಾಮ್ನ ಮಾಡಬೇಕು ಅಂತ ಭಾವಿಸಿದ್ದಾರೆ ಅಂತ ನಮ್ಗನ್ಸುತ್ತೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.